ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಹಸಿ ಖೋಬ್ರಿ ಕಡುಬು ಹೆಂಗೆ ಮಾಡೋದು ಎಂಬುದನ್ನು ನೋಡ್ಕೊಂಬರೋಣಂತ. ಭಾಳ ಟೇಸ್ಟ್ ಆಗ್ತಾವ. ಈಗ ಹಬ್ಬ ಹುಣ್ಣು ಇರೋದ್ರಿಂದ ನಾವು ಮನೆಯೊಳಗೆ ಕಾಯಿ ಇದ್ದೇ ಇರ್ತಾವ, ಅದನ್ನು ಉಪಯೋಗಿಸ್ಕೊಂಡು ಕಡುಬು ಹೆಂಗೆ ಮಾಡೋದು ಎಂಬುದನ್ನು ಈ ವಿಡಿಯೋದೊಳಗೆ ಈಗ ನೋಡ್ಕೊಂಬರೋಣ.
ಇದು ನೋಡ್ರಿ, ಎರಡು ಕಾಯಿನದ ನಾ ಇಲ್ಲೇ ಒಡೆದದ್ದನ್ನು ಹಿಂಗೆ ಹೋಳಾಗಿ ಹೆಚ್ಚಿಟ್ಕೊಂಡಿನಿ. ನೀವು ಬೇಕಂದ್ರೆ ಎಳ್ಗಿಯೊಳಗೆ ಹೆರ್ದನ್ನು ಹೆರ್ಕೋಬೋದು, ಹೆರ್ಕ್ಲಾನು ಮಾಡ್ಕೋಬೋದು. ಇಲ್ಲಾನು ಹೆಚ್ಚಿಟ್ಕೊಂಡಿನಿ, ಹೆಚ್ಚಿ ತೊಳೆದಿಟ್ಕೊಂಡಿನಿ ಸ್ವಚ್ಛ ಇವನ್ನ. ಈಗೇನದ ಇದನ್ನೆಲ್ಲಾನು ಮಿಕ್ಸರ್ನೊಳಗೆ ರುಬ್ಕೋಣಂತ. ಇದೇನಿದೆ ಮಿಕ್ಸರ್ ಜಾರ್ ತೊಗೊಂಡಿನಿ. ಇದೆಲ್ಲ ಏನದ ಕೊಬ್ಬರಿ ಇದಕ್ಕೆ ಹಾಕೋಣ. ಅಷ್ಟನ್ನು ಹಾಕ್ಕೊಂಡು ನೀರು ಹಾಕ್ಲಾರ್ದಂಗೆ ಸಣ್ಣ ಮಾಡ್ಕೋಣ. ಇದು ನೋಡ್ರಿ, ಹಿಂಗೆ ಸಣ್ಣಗೆ ರುಬ್ಕೊಂಡು ನಾನು. ಅಷ್ಟು ಕೊಬ್ಬರಿ ಏನದ ಹಿಂಗೆ ರುಬ್ಕೋಬೇಕಾಗ್ತದೆ, ನೀರು ಹಾಕಬಾರ್ದು, ಆದಷ್ಟು ಸಣ್ಣಗೆ ಹಿಂಗೆ ರುಬ್ಕೋಬೇಕು. ಇದು ನೋಡ್ರಿ, ಕೊಬ್ಬರಿ ಎಲ್ಲ ಏನಿದೆ ಮಿಕ್ಸರ್ಗೆ ಹಾಕೊಂಡು ಹಿಂಗೆ ಸಣ್ಣಗೆ ಮಾಡ್ಕೊಂಬಂದಿನಿ. ಈಗ ಇದೇನದ ಮೊದಲು ಅಳತಿ ಮಾಡ್ಕೊಂಡು, ಅಂದ್ರೆ ಬೆಲ್ಲ ಕುಡಿಸ್ಬೇಕಾಗ್ತದೆ. ಇದು ಎಷ್ಟದ ಅಂಥೇಳಿ ಒಂದು ಯಾವ್ದಾರ ಬಟ್ಲ ಪಾತೇಲಿ ಏನಾರು ತೊಗೊಂಡು ಅದ್ರ ಜೊತೆ ಏನದ ಇದಕ್ಕೆ ಅಳತಿ ಮಾಡ್ಕೊಂಡು ಮೊದಲು. ಇದು ನೋಡ್ರಿ, ಬುಟ್ಟಿ ತೊಗೊಂಡು ನಾನು. ಇದು ಹೆರಕ್ಲ ತೆಗೆದಿದ್ದೆ ನಾನು ಮೊದಲು ಇದಕ್ಕೆ, ಅದ ಬುಟ್ಟಿದು. ಇಲ್ಲೇನದ ನಾನು ಒಂದು ಪಾತೇಲಿ ತೊಗೊಂಡಿನಿ, ಅದು ಎಷ್ಟು ಆಗ್ತದೆ ನೋಡ್ಕೊಂಡು. ಈಗ ಇದನ್ನೇನದ ಹೆರಕ್ಲ ಇದಕ್ಕೆ ಏನದ ಹಾಕೋಣ ಕೊಬ್ಬರಿದು. ಇದು ನೋಡ್ರಿ, ಈ ಪಾತೇಲಿಲಿ ಒಂದು ಹಾಕ್ಲಿಕತ್ತೀನಿ ನಾ. ಇದಕ್ಕೆ ಸ್ವಲ್ಪ ಒತ್ತಿ ಒತ್ತಿ ಹಾಕೊಂಡಿನಿ. ಇನ್ನು ಇಷ್ಟದ ಎಷ್ಟು ಆಗ್ತದೆ ನೋಡ್ಕೊಂಡು ಇದಕ್ಕೆ. ಮತ್ತು ಇದು ನೋಡ್ರಿ, ಇದು ಒಂದಾಗಿದೆ, ಇದು ಒಂದದ, ಅಂದರೆ ಎರಡು ಪಾತೇಲಿ ಆತು ಇದ್ರಲಿಂದ. ಈಗ ಇದನ್ನ ಇದಕ್ಕೆ ಹಾಕೋಣ, ಕರೆಕ್ಟಾಗಿದೆ ಎರಡು. ಈಗ ಇದಕ್ಕೆ ಬೆಲ್ಲ ಅಳತಿ ಮಾಡ್ಕೊಳ್ಳೋಣ. ಇದು ನೋಡ್ರಿ, ಯಾವ ಪಾತೇಲಿ ನಾನು ಕೊಬ್ಬರಿ ತುರಿ ನೆನೆ ಅಳತಿ ಮಾಡ್ಕೊಂಡಿದ್ನಲ್ಲ, ಅದ್ರಲ್ಲಿ ಏನದ ಒಂದು ಅರ್ಧ ಬೆಲ್ಲ ಹಾಕ್ಲಿಕತ್ತೀನಿ ನಾನು. ಮೊದ್ಲಿಗೆ ಇಲ್ಲಿ ಏನದ ಒಂದು ಹಾಕೋಣ, ಒಂದು ಪಾತೇಲಿ ಹಾಕ್ಕೊಂಡಿನಿ. ಇದೇನದ ಅರ್ಧ ತೊಗೊಂಡಿನಿ, ಇದರಲ್ಲಿ ಒಂದು ಅರ್ಧ ನಾನು ಬೆಲ್ಲ ಹಾಕ್ಕೊಂಡಿನಿ. ಇದೇನದ ಕೊಬ್ಬರಿ ಹೆರಿದದ್ದು ಇದನ್ನ ಮಿಕ್ಸರಿಗೆ ಹಾಕೊಂಡಿದ್ದೇನದ ಇದಕ್ಕೆ ಹಾಕೊಂಡು ಒಂದು ಚಲೋತ್ನಾಗ ಇದನ್ನೇನದ ಕೈ ಆಡ್ಸ್ಕೊಂಡು ಎಲ್ಲಾನು. ಈಗೇನದ ಎಲ್ಲಾನು ಏನದ ಕೈ ಆಡ್ಸ್ಕೊಂಡು ಬೆಲ್ಲ ಮತ್ತು ಇದನ್ನ ಕಾಯಿನ. ಇದು ನೋಡ್ರಿ, ಎಲ್ಲಾನು ಏನದ ಮಿಕ್ಸ್ ಮಾಡ್ಕೊಂಡಿನಿ ಕೊಬ್ಬರಿ ಬೆಲ್ಲನ. ಇದು ಏನದ ಕೊಬ್ಬರಿ ಹಾಕೊಂಡಿದ್ನಲ್ಲ ಅದ ಜಾರ್ ತೊಗೊಂಡಿನಿ. ಈಗ ಇದೇನದ ಬೆಲ್ಲ ಮತ್ತು ಕೊಬ್ಬರಿ ಏನದ ಜಾರ್ಗೆ ಹಾಕಿ ಇನ್ನೊಮ್ಮೆ ಏನದ ತಿರ್ಕೊಂಡು ಬರೋಣ ಇದನ್ನ, ಅಂದ್ರೆ ಸಣ್ಣ ಆಗ್ತದೆ. ಇದು ನೋಡ್ರಿ, ಹಿಂಗೆ ಸಣ್ಣ ಮಾಡ್ಕೊಂಡು ನಾನು ಬೆಲ್ಲ ಮತ್ತು ಕೊಬ್ಬರಿನ. ಇಲ್ಲೇನದ ನಾನು ಒಂದು ದಪ್ಪ ತಳದ್ದು ಬಾಳ್ನಿ ತೊಗೊಂಡಿನಿ. ಈಗ ಇದನ್ನ ಹಾಕೊಂಡು ಇದಕ್ಕೆಲ್ಲಾನು.
ಇಲ್ಲೇನದ ನಾ ಎಲ್ಲ ಈ ಬಾಳ್ನಿಗೆ ತಗೊಂಡಿನಿ ಇದನ್ನ ಹೂರ್ಣನ. ಇಲ್ಲೇನದ ಈಗ ಕುದಿಸ್ಕೊಂಡು ಇದನ್ನ ಗ್ಯಾಸ್ ಮೇಲೆ ಇಟ್ಕೊಂಡು ಗ್ಯಾಸ್ ಹೊತ್ತಿಸ್ಕೊಳ್ತೀನಿ. ಸಣ್ಣ ಉರಿಯೊಳಗೆ ಕುದಿಸ್ಕೋಬೇಕಾಗ್ತದೆ ಇದನ್ನ. ಒಂದು ಸ್ವಲ್ಪ ಗಟ್ಟಿ ಆಗೋವರೆಗೂ ಕೈ ಆಡ್ಸ್ಕೋತಾ ಇರ್ಬೇಕು. ನೋಡ್ರಿ, ಹೂರ್ಣ ರೆಡಿ ಆಯ್ತು. ಇಷ್ಟು ಗಟ್ಟಿ ಆದ್ರೆ ಸಾಕಾಗ್ತದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ, ಯಾಕಂದ್ರೆ ಆರಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗ್ತದೆ ಇದು. ಇಲ್ಲಿ ಇನ್ನೊಂದು ಏನು ಹೇಳ್ತೀನಿ ಅಂದ್ರೆ, ಹಿಂಗೆ ನೀವು ಹುದುವಾ ಮಾಡಿಟ್ಕೊಂಡು ಕೊಬ್ಬರಿ ಭಾಳ ಇದ್ದಾಗ ಹಿಂಗೆ ಹುದುವಾ ಮಾಡ್ಕೊಂಡು ನೀವು ಫ್ರಿಜ್ನೊಳಗೆ ಇಟ್ಕೊಂಡ್ರೆ 2 ತಿಂಗಳಗಟ್ಟಲೆ ಇಟ್ಕೋಬಹುದು. ಮತ್ತು ಇದರಿಂದ ಹೋಳಿಗೆ ಸತೇಕ ನೀವು ಮಾಡ್ಕೋಬಹುದು. ಅಷ್ಟು ಸಣ್ಣಾಗಿ ಚಲೋ ಇರ್ತದೆ ಇದು ಹೂರ್ಣ. ಈಗ ಇದನ್ನೇನಾದ್ರು ಸಂಪೂರ್ಣ ಆರ್ಲಿಕ್ಕೆ ಬಿಡೋಣ ಅಂತ. ಇತ್ಲ ಕಡೆ ಈಗ ಕಣಕ ಕಲ್ಸ್ಕೋಣ. ಇದು ನೋಡ್ರಿ, ಇಲ್ಲೇ ಕಣಕ ಕಲಸ್ಲಿಕ್ಕೆ ನಾ ಏನದ ಇಲ್ಲೇ ಒಂದು ಬಟ್ಲದಷ್ಟು ಚಿರೋಟಿ ರವಾ ತಗೊಂಡಿನಿ. ಸಣ್ಣಂದು ಬರ್ತದಲ್ಲ ಚಿರೋಟಿ ರವಾನ, ಇದಕ್ಕೆ ಹಾಕೋಣ ಈಗ. ಇದಕ್ಕೇನದ ನಾ ಇಲ್ಲೇ ಒಂದು ಸೌಟ್ನಷ್ಟು, ಅಂದ್ರೆ ಸಣ್ಣ ಸೌಟ್ಲೆ ನಾ ಒಂದು ಸೌಟು ಕಣಕ ತೊಗೊಂಡಿನಿ, ಅಂದ್ರೆ ಗೋಧಿ ಹಿಟ್ಟು ತೊಗೊಂಡಿನಿ. ಇದನ್ನ ಹಾಕೊಳ್ಳೋಣ ಇದಕ್ಕೆ. ನೋಡ್ರಿ, ಒಂದು ಕಪ್ ಏನದ ಚಿರೋಟಿ ರವಾಕ ಈ ಚಮಚದಲ್ಲೇ ನಾನು ಒಂದು ಚಮಚದಷ್ಟು ಗೋಧಿ ಹಿಟ್ಟು ತೊಗೊಂಡಿನಿ. ಇದಕ್ಕೆ ಒಂದು ಚಿಟಿಗೆಯಷ್ಟು ಉಪ್ಪು ಹಾಕೋಣ. ಇದನ್ನೇನಾದ್ರು ಮೊದ್ಲಿಗೊಮ್ಮೆ ಮಿಕ್ಸ್ ಮಾಡ್ಕೋಣ. ಇದು ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿನಿ, ಗೋಧಿ ಹಿಟ್ಟು, ಉಪ್ಪು, ರವಾನ. ಈಗ ನೋಡ್ರಿ, ಇದಕ್ಕೆ ಚಲೋತ್ನಂಗೆ ಕಡ ಕಡ ಕಾಸಿದ್ದು ಎಣ್ಣೆ ಹಾಕೋಬೇಕಂದ್ರೆ ಚಲೋತ್ನಂಗೆ ಕಾಸ್ಬೇಕು, ಹೊಗಿ ಬರೋಂಗ ಕಾಸಿದ್ದು ಒಂದು ಸೌಟ್ ಎಣ್ಣೆನ ನಾ ಇಲ್ಲಿ ಹಾಕೊಳ್ಕತ್ತೀನಿ. ನೋಡ್ರಿ, ಹಿಂಗಾಗಿರ್ಬೇಕು ಎಣ್ಣೆ, ಅಂದ್ರೆ ಚಲೋ ಕ್ರಿಸ್ಪಿಯಾಗಿ ಬರ್ತಾವಾಗ ನಿಮಗೆ ಕಡುಬು ಮಾಡಿದ್ರೆ. ಹಿಂಗಾಗಿ ಚಲೋತ್ನಂಗೆ ಎಣ್ಣೆ ಕಾಸ್ಕೊಂಡು ಹಾಕೊಂಡು ಇದನ್ನೇನಾದ ಕೈ ಆಡ್ಸ್ಕೋಣ. ಇದು ನೋಡ್ರಿ, ಹಿಟ್ಟು ಕಲಸ್ಲಿಕ್ಕೆ ನಾ ಇಲ್ಲೇ ಹಾಲು ತೊಗೊಂಡಿನಿ. ನೀವು ಬೇಕಾದ್ರೆ ನೀರೊಳಗೂ ಕಲ್ಸ್ಕೋಬೋದು ಅಥವಾ ಹಾಲು ನೀರು ಮಿಕ್ಸ್ ಮಾಡಿನೂ ಕಲ್ಸ್ಕೋಬೋದು. ನಾ ಇಲ್ಲಿ ಅರ್ಧ ವಾಟಗಾದಷ್ಟು ಹಾಲು ತೊಗೊಂಡಿನಿ. ನೋಡಿ, ಗಟ್ಟೆ ಕಲ್ಸ್ಕೋಬೇಕಾಗ್ತದೆ. ಮತ್ತೆ ಬೇಕಂದ್ರೆ ತೊಗೊಂಡಂತ. ಈಗ ಇದನ್ನ ಹಾಲು ಹಾಕೊಂಡೇನದ ಇದನ್ನ ಹಿಟ್ಟು ಕಲ್ಸ್ಕೋಣ. ನೋಡ್ರಿ, ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲ್ಸ್ಕೋಬೇಕಾಗ್ತದೆ ಇದನ್ನ. ಇದು ನೋಡ್ರಿ, ಹಿಂಗೆ ಗಟ್ಟಿಗೆ ಕಲ್ಸ್ಕೊಂಡಿ ನಾನು. ಅಂದ್ರೆ ಹಿಂಗೆ ಗಟ್ಟೆ ಕಲ್ಸ್ಕೊಂಡ್ರೆ ಇನ್ನೂ ಅದೇನಾಗ್ತದ, ಬಿಕ್ಕೋತದ ಸ್ವಲ್ಪ. ಅದಕ್ಕೆ ಇಷ್ಟು ಕರೆಕ್ಟ್ ಅದ. ಈಗ ಅತಿ ಇನ್ನೂ ಗಟ್ಟಿ ಕಲ್ಸಿದ್ರೆ ಭಾಳ ಉದುರು ಉದುರು ಆದಂಗೆ ಆಗ್ತದ. ಅದಕ್ಕೆ ಇಷ್ಟು ಕರೆಕ್ಟ್ ಅದ. ಇದೇನದ ನಾವು ಒಂದು ತಾಸರ ನೀವೇನದ ನೆನೆಸಬೇಕಾಗ್ತದೆ ಇದನ್ನ. ಟೈಮ್ ಇಲ್ಲ ಅಂದ್ರೆ ಒಂದು ತಾಸರ ನೆನೆಸಿದ್ರೆ ಭಾಳ ಚಲೋ ಬರ್ತಾವ. ಇಲ್ಲ ಅಂದ್ರೆ ಒಂದು ಅರ್ಧ ಗಂಟೆ ಆದ್ರೂ ನೀವು ನೆನೆಸ್ಬೇಕಾಗ್ತದೆ. 2 ತಾಸು ನೆನೆಸಿದ್ರಂತೂ ಭಾಳ ಚಲೋ ಆಗ್ತದೆ. ಇದು ನೆನೆಸಿದಷ್ಟು ಏನದ ಹಿಟ್ಟು ಭಾಳ ಚಲೋ ಆಗ್ತದೆ. ಹಿಂಗಾಗಿ ಇದನ್ನೇನದ ಈಗ ನೆನೆಲಿಕ್ಕೆ ಬಿಡೋಣ ಅಂತ. ನೋಡ್ರಿ, ಮ್ಯಾಲ್ ಮುಚ್ಚಿ ನಾನು ಈಗ ಒಂದು ತಾಸು ಏನದ ಇದ್ರೆ ನೆನೆಲಿಕ್ಕೆ ಬಿಡೋಣ. ಇದು ನೋಡ್ರಿ, ಕಣಕ ನೆನೆಸಿಟ್ಟು ನಾನು 1-1.5 ತಾಸು ಆತು. ಚಲೋತ್ನಂಗೆ ನೆಂದದ. ಇದೇನದ ಹುದುವನು ಏನದ ಪೂರ್ಣ ತಣ್ಣಗಾಗ್ಯದ. ಈಗ ಇದನ್ನ ಹುದುವ ಮಾಡ್ಕೊಂಡು ನಾವು ಕಣಕ ಕಲ್ಸ್ಕೊಂಡು ನೆನೆಸ್ಕೊಂಡ್ರಾಗ ಹುದುನು ಆರ್ತದ ಮತ್ತು ಕಣಕನೂ ನೆನೀತದ. ಈಗೇನದ ಕಡುಬು ಮಾಡೋದು ನೋಡೋಣ. ಇದು ನೋಡ್ರಿ, ಹುದುವ ಏನದ ನಾ ಇಲ್ಲ ಹಿಂಗ ಉಂಡಿ ಟೈಪ್ ಮಾಡಿಟ್ಕೊಂಡೆ ಅಂದ್ರೆ ತುಂಬಲಿಕ್ಕೆ ಸರಳ ಆಗ್ತದೆ. ಇಲ್ಲಿ ನಾ ತಗೊಂಡ ಕಾಯಿ ಬಟ್ಲದ ಹೆರ್ಕ್ಲಿಕ್ಕೆ ಏನದ ಇಷ್ಟೊಂದು ಏನದ ಇವು ಹೂರ್ಣದ್ದು ಉಂಡೆ ಆಗ್ಯಾವ. ಇದೇನದ ಒಂದು ಚಮಚ ಎಣ್ಣೆ ಹಾಕೊಳಕತ್ತೆ ನಾನಿಲ್ಲೇ. ಚೂರು ಒಣಾದ ಗೋಧಿ ಹಿಟ್ಟು ಹಾಕೋಣ ಇದಕ್ಕೆ.
ಇದು ಕಲ್ಸ್ಕೊಂಡಿದ್ದ ಹಿಟ್ಟು ಏನಿರ್ತದಲ್ಲ, ಇದ್ರ ಮೇಲೆ ಒಂದು ಸ್ವಲ್ಪ ಹಾಕೊಂಡು ಒಂದೆರಡು ನಿಮಿಷ ನಾದ್ಕೊಂಡ್ರೆ ಇನ್ನೂ ಚಲೋ ಬರ್ತಾವ. ನೆಂದಿರ್ತದೆ, ಮತ್ತು ಇನ್ನೊಂದು ಚೂರು ನಾದ್ಕೊಂಡ್ರೆ ಏನಾಗ್ತದೆ, ಚಲೋ ಬರ್ತಾವ ನಿಮ್ಮ ಕಡುಬು. ಹಿಂಗೆ ಎಲ್ಲ ನಾದ್ಕೊಂಡಿನಿ. ಈಗೇನದ ಉಳ್ಳಿ ಹಾಕೋಣ. ನಿಮ್ಗೆ ಯಾವ ಸೈಜ್ ಬೇಕು ನೋಡಿ, ಆ ಸೈಜ್ ಹಾಕೋಬೋದು ನೀವು. ಇಲ್ಲಿ ನೋಡ್ರಿ, ನಾ ಎಲ್ಲ ಏನದ ಉಳ್ಳಿ ಮಾಡಿ ಇಟ್ಕೊಂಡಿನಿ ಇವನ್ನ. ಈಗ ಲಟ್ಟಿಸ್ಕೊಳ್ಳೋಣ. ಇಲ್ಲೇ ಹಿಟ್ಟು ಹಚ್ಚಿ ಲಟ್ಟಿಸ್ಕೋತೀನಿ. ಆದಷ್ಟು ಹಿಟ್ಟೇನದ ಕಡಿಮೆ ಹಚ್ಚಿ ಲಟ್ಟಿಸ್ಕೋಬೇಕು. ಅಂದ್ರೆ ಇಲ್ಲದ್ರೆ ಎಣ್ಣೆ ಕೆಡ್ತದ. ಇಲ್ಲ ಎಣ್ಣೆ ಹಚ್ಚಿ ನೀವು ಲಟ್ಟಿಸ್ಕೋಬೋದು ಬೇಕಂದ್ರೆ. ಇದೇನದ ಲಟ್ಟಿಸ್ಕೊಂಡು ಹಿಂಗೆ ಇದು ನೋಡ್ರಿ, ಹಿಂಗೆ ಲಟ್ಟಿಸ್ಕೊಂಡಿನಿ ಹಾಳಿನ. ಮತ್ತು ಇಲ್ಲಿ ಹಚ್ಲಿಕ್ಕೆ ಏನದ ನಾನು ಹಾಲು ಮತ್ತು ನೀರು ಮಿಕ್ಸ್ ಮಾಡಿ ತೊಗೊಂಡಿನಿ ಹಚ್ಲಿಕ್ಕೆ. ಇದು ಕರೆಂಟ್ ಹೋಗ್ಯದ, ನಿಮಗೆ ಕತ್ಲು ಕಾಣಿಸ್ತದ ಏನ ನೋಡ್ರಿ. ಇದು ಹಾಲು ನೀರದ. ಈಗ ಇದ್ರೊಳಗೆ ಏನದ ಮೊದ್ಲು ಹಿಂಗೆ ಹಚ್ಕೋಣ. ಇದನ್ನೇನು ಹುದುವ ಮಾಡಿಟ್ಟಿರ್ತೀವಲ್ಲ, ಒಂಚೂರು ಕೈಗೆ ಒಣ ಹಿಟ್ಟು ಹಚ್ಕೊಂಡು ಹಿಂಗೆ ಒತ್ತಿದ್ರೆ ಗಟ್ಟಿ ಕೂಡ್ತಾವ ನೋಡ್ರಿ. ಅಂದ್ರೆ ಎಣ್ಣೆಯಾಗ ಒಡೆಯಂಗಿಲ್ಲ. ಕಡುಬು ರೆಡಿ ಅದು. ಎಲ್ಲಾನು ಏನದ ಹಿಂಗೆ ತುಂಬ್ಕೋಬೇಕಾಗ್ತದೆ. ತುಂಬ್ಕೋತೀನಿ ಎಲ್ಲಾನು. ಇಲ್ಲ ನಾನು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿನಿ. ಎಣ್ಣೆ ಕಾದದ. ಈಗೇನದ ಕಡುಬು ಹಾಕೋಣ ಇದಕ್ಕೆ. 2 ನಿಮಿಷ ಬಿಟ್ಟು ತಿರುವಿ ಹಾಕೋಣ ಅಂತ. ನೋಡ್ರಿ, ತಿರುವಿ ಹಾಕೊಳ್ಕತ್ತೀನಿ ನಾನು. ಇಲ್ಲಿ ನೋಡ್ರಿ, ಎರಡು ಕಡೆ ಏನದ ಚಲೋತ್ನಂಗೆ ಹಿಂಗೆ ಕೆಂಪಾಗ್ಯಾವ. ಈ ಕಲರ್ ಬಂದು ಅಂದ್ರೆ ಈಗೇನದ ಇವನ್ನ ತಕೋಣ. ನೋಡ್ರಿ, ಕೊಬ್ಬರಿ ಕಡುಬು ರೆಡಿ ಅದು. ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತಾವು ಮತ್ತು ಬಾಯಾಗ ಅಷ್ಟ ಟೇಸ್ಟ್ ಇರ್ತಾವೆ. ಇದೇನದು ನೀವು ಕಣಕ ನೆನೆಸೋದ್ರಿಂದ ಅಗದಿ ಕ್ರಿಸ್ಪಿಯಾಗಿ ಬರ್ತಾವ ನೋಡ್ರಿ. ಕಲರು ಎಷ್ಟು ಚಲೋ ಬಂದಾವ. ಮತ್ತು ನೀವು ಹಿಂಗೆ ಹೂರ್ಣ ಮಾಡಿ ಏನದ ಫ್ರಿಜ್ನೊಳಗೆ ಇಟ್ಕೊಂಡ್ರೆ ತಿಂಗಳಾನ್ಗಟ್ಲೆ ನೀವು ಹೂರ್ಣ ಇಟ್ಕೋಬೋದು. ಬೇಕಂದ ಹಿಂಗೆ ಕಡುಬು ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ಹೋಳ್ಗೆ ಮಾಡ್ಕೋಬೋದು, ಇಲ್ಲ ಅಂದ್ರೆ ಸಣ್ಣ ಮಕ್ಕಳಿದ್ರೆ ಉಂಡಿ ಮಾಡ್ಸತೇಕ ಕೊಡ್ಬೋದು ನೀವು ಕೊಬ್ಬರಿ ಉಂಡಿನ. ಇದೇನದ ಈಗ ಹಬ್ಬದ ಸೀಸನ್ ಒಳಗೆ ನಾವು ದಿನ ಹೆಚ್ಚು ಕಡಿಮೆ ಕಾಯಿ ಒಡೆದ ಹೊಡಿತಿರ್ತೀವಿ. ಎಲ್ಲರ ಮನೆಗೂ ಹಸಿ ಕೊಬ್ಬರಿ ಇರ್ತದೆ. ಏನು ಮಾಡ್ಬೇಕಪ್ಪ ಅಂದ್ರೆ ಚಟ್ನಿ ಪಲ್ಯಕ್ಕೆ ಎಲ್ಲದಕ್ಕೂ ಹಾಕಿದ್ರು ಇವೇನು ಕೊಬ್ಬರಿ ಉಳ್ದ ಉಳಿತಾವ. ಅವಾಗ ಏನದ ಹಿಂಗೆ ಕಡುಬು ಮಾಡಿ ಇಟ್ಕೊಂಡ್ರೆ ನೀವು ಒಂದು ಸ್ವೀಟು ಆಗ್ತದೆ. ಇದನ್ನ ಹೊರಗೆ ನೀವು 8ರಿಂದ 10 ದಿವಸ ಆರಾಮ್ ಇಟ್ಕೊಂಡು ತಿನ್ಬೋದು. ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿ ಬಂದಾವ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವ ಅಗದಿ. ಬಾಯಾಗು ಭಾಳ ಟೇಸ್ಟ್ ಇರ್ತಾವ. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದ ಟ್ರೈ ಮಾಡ್ರಿ. ಈ ಸರಳವಾದ ಅಡಿಗೆ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡಿಗೆ ಒಂದು ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.